Hello, hi, good morning friends. ಇವತ್ತಿನ ಪ್ರಶ್ನೆ ಘಟನೆಗಳು ಡಿಸ್ಕಸ್ ಮಾಡೋಣ. Let's start. ಕೆಂಪು ದೀಪದ ವಾಹನ ಬಳಕೆ ಮೇಲೆ ನಿಷೇಧ. ವಿಐಪಿ ವೆರಿ ಇಂಪಾರ್ಟೆಂಟ್ ಪರ್ಸನ್ ಸಂಸ್ಕೃತಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಮುಂದಾಗಿರುವ ಕೇಂದ್ರ ಸರ್ಕಾರ ಮುಂಬರುವ ಮೇ ಒಂದರಿಂದ ಕೆಂಪು ದೀಪದ ವಾಹನ ಬಳಕೆ ಮೇಲೆ ನಿಷೇಧವನ್ನ ಹೇರಿದೆ. ಅಂದ್ರೆ ಈ ವಿಐಪಿ ಪರ್ಸನ್ ಕೆಂಪು ದೀಪದ ವಾಹನವನ್ನು ಬಳಸ್ತಾರೆ, ಆ ವಾಹನ ಬಳಸೋದು ಅದರ ಮೇಲೆ ನಿಷೇಧವನ್ನ ಹೇರಲಾಗಿದೆ ಕೇಂದ್ರ ಸರ್ಕಾರ. ಬರೀ ಓನ್ಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ಲೋಕಸಭೆ ಲೋಕಸಭೆ ಸ್ಪೀಕರ್ ಮಾತ್ರ ಈ ಕೆಂಪು ದೀಪದ ವಾಹನ ಬಳಸಬಹುದಾಗಿದೆ. ಮತ್ತೆ ಮಿಕ್ಕಿದವರು ಅಂದ್ರೆ ಉಳಿದ ಉದಾಹರಣೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಚಿವರು ಮತ್ತೆ ಸರ್ಕಾರದ ಅಧಿಕಾರಿಗಳು ಕೆಂಪು ದೀಪದ ವಾಹನವನ್ನು ಬಳಸುವಂತಿಲ್ಲ ಅಂತೂ ಕೇಂದ್ರ ಸರ್ಕಾರ ನೋಟಿಸ್ ಅನ್ನು ಹೊರಟಿದೆ. ಅದೇ ರೀತಿ ತುರ್ತು ಸೇವಾ ವಾಹನಗಳು, ಪೊಲೀಸ್, ಆಂಬ್ಯುಲೆನ್ಸ್, ಅಗ್ನಿಶಾಮಕ ವಾಹನಗಳಿಗೆ ವಿನಾಯಿತಿಯನ್ನು ನೀಡಲಾಗಿದೆ. ಅಂದ್ರೆ ಈ ಒಂದು ತುರ್ತು ಸೇವಾ ವಾಹನಗಳು, ಪೊಲೀಸ್, ಆಂಬ್ಯುಲೆನ್ಸ್, ಅಗ್ನಿಶಾಮಕ ವಾಹನಗಳು ಯೂಸ್ ಮಾಡಬಹುದು ಕೆಂಪು ದೀಪದ ಒಂದು ವಾಹನಗಳು. ಆದ್ರೆ ಈ ಉಳಿದಂತೆ ಇರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಚಿವರುಗಳು ಮತ್ತು ಸರ್ಕಾರದ ಅಧಿಕಾರಿಗಳು ಕೆಂಪು ದೀಪದ ವಾಹನವನ್ನ ಬಳಸುವಂತಿಲ್ಲ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಈಗಾಗಲೇ ಈ ಒಂದು ಸುತ್ತೋಲೆಯನ್ನ ಕೇಂದ್ರ ಸರ್ಕಾರ ಹೊರಡಿಸಿದೆ ಮತ್ತು ಈ ಒಂದು ವ್ಯವಸ್ಥೆಯನ್ನ ಈಗಾಗಲೇ ದೆಹಲಿ, ಪಂಜಾಬ್, ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ಬಳಸಲು ನಿಷೇಧವನ್ನ ಹೇರಲಾಗಿದೆ. ಅಂದ್ರೆ ಅಲ್ಲಿ ಈ ಒಂದು ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. ಸೊ ಓನ್ಲಿ ಏನಂದ್ರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನ ಪ್ರಧಾನಮಂತ್ರಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು, ಲೋಕಸಭೆ ಸ್ಪೀಕರ್ ಮಾತ್ರ ಕೆಂಪು ದೀಪದ ವಾಹನವನ್ನ ಬಳಸಬಹುದು. ಓಕೆ. ಸೇವಾ ಕ್ಷೇತ್ರದ ಜಾಗತಿಕ ವಸ್ತು ಪ್ರದರ್ಶನಕ್ಕೆ ರಾಷ್ಟ್ರಪತಿ ಚಾಲನೆ. ಸೇವಾ ಕ್ಷೇತ್ರದ ಜಾಗತಿಕ ವಸ್ತು ಪ್ರದರ್ಶನ ಅಂದ್ರೆ G S global exhibition service ಎರಡ್ ಸಾವಿರದ ಹದಿನೇಳು. ಈ ಒಂದು ವಸ್ತು ಪ್ರದರ್ಶನಕ್ಕೆ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ಚಾಲನೆಯನ್ನು ನೀಡಿದರೆ, ಈ ನಮ್ಮ ಭಾರತದ ಸೇವಾ ಕ್ಷೇತ್ರದ ರಫ್ತನ್ನು ವಿವಿಧ ವಲಯಗಳಲ್ಲಿ ಹೆಚ್ಚಿಸುವ ಸಾಮರ್ಥ್ಯವನ್ನು ಪ್ರದರ್ಶಿಸುವ ನಿಟ್ಟಿನಲ್ಲಿ ಈ ಸೇವಾ ಕ್ಷೇತ್ರದ ಜಾಗತಿಕ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಅದೊಂದು ಮಹತ್ವದ ಪಾತ್ರ ವಹಿಸುತ್ತೆ. ಈ ಒಂದು ವಸ್ತು ಪ್ರದರ್ಶನ ಗ್ರೇಟರ್ ನೋಯ್ಡಾ ನೋಯ್ಡಾದ ಇಂಡಿಯಾ ಎಕ್ಸ್ಪೋ ಮಾರ್ಟ್ನಲ್ಲಿ ಆಯೋಜಿಸಲಾಗಿದ್ದು, ಈ ಒಂದು ವಸ್ತು ಪ್ರದರ್ಶನ ವಾಣಿಜ್ಯ ಹಾಗೂ ಕೈಗಾರಿಕಾ ಸಚಿವಾಲಯಗಳು ಜಂಟಿಯಾಗಿ ಆಯೋಜಿಸಿವೆ. ಮತ್ತೆ ಇದಕ್ಕೆ ಭಾರತೀಯ ಕೈಗಾರಿಕಾ ಸಂಘಗಳ ಒಕ್ಕೂಟ ಹಾಗೂ ಸೇವಾ ರಫ್ತು ಉತ್ತೇಜನ ಮಂಡಳಿ ಸಹಯೋಗವನ್ನು ನೀಡಿದೆ. ಇದು ಮೂರನೇ ವರ್ಷದ ಸೇವಾ ಕ್ಷೇತ್ರದ ಜಾಗತಿಕ ವಸ್ತು ಪ್ರದರ್ಶನ ಅಂದ್ರೆ ಗ್ಲೋಬಲ್ ಎಕ್ಸಿಬಿಷನ್ ಸರ್ವಿಸ್. ಇದು ಮೂರನೇ ವರ್ಷದ, ಮೊದಲು ಎರಡ್ ಸಾವಿರದ ಹದಿನೈದು ಮತ್ತು ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಿತ್ತು. ಇದು ಮೂರನೇ ವರ್ಷದ ಸೇವಾ ಕ್ಷೇತ್ರದ ಜಾಗತಿಕ ವಸ್ತು ಪ್ರದರ್ಶನ. ಈ ಸೇವಾ ಕ್ಷೇತ್ರದ ಜಾಗತಿಕ ವಸ್ತು ಪ್ರದರ್ಶನದಲ್ಲಿ ಈ ಬಾರಿ ವಿಶ್ವದ ಎಪ್ಪತ್ತಕ್ಕೂ ಹೆಚ್ಚು ದೇಶಗಳು ಪಾಲ್ಗೊಳ್ಳುವ ಒಂದು ನಿರೀಕ್ಷೆಯನ್ನ ಇದೆ.
ನೋಡಿ, ಗ್ಲೋಬಲ್ ಎಕ್ಸಿಬಿಷನ್ ಆನ್ ಸರ್ವಿಸಸ್ ಅಂದ್ರೆ ಸೇವಾ ಕ್ಷೇತ್ರದ ವಸ್ತು ಪ್ರದರ್ಶನ, ಜಾಗತಿಕ ವಸ್ತು ಪ್ರದರ್ಶನ ಅದು ಸ್ಟಾರ್ಟ್ ಆಗಿದೆ. ಹದಿನೇಳು ರಿಂದ ಇಪ್ಪತ್ತು ಏಪ್ರಿಲ್ ಎರಡ್ ಸಾವಿರದ ಹದಿನೇಳು ಮೂರು ದಿವಸ ನಡೆದಿದೆ. ಇದು India Expo Centre and Mart Greater Noida ಇಂಡಿಯಾದ ಇದು ಅಲ್ಲಿ ನಡೀತಾ ಇದೆ. ಇದನ್ನ ಪ್ರಣಬ್ ಮುಖರ್ಜಿ ಅವರು, ನಮ್ಮ ರಾಷ್ಟ್ರಪತಿ, ನಮ್ಮ ಭಾರತ ರಾಷ್ಟ್ರಪತಿಯಾದ ಪ್ರಣಬ್ ಮುಖರ್ಜಿ ಅವರು ಇದಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಇದರ ಆಬ್ಜೆಕ್ಟಿವ್ಸ್ ಏನಂತ ಇಲ್ಲಿ ತಿಳ್ಕೊಳ್ಳೋಣ. ಈ G S Global Exhibition Service two thousand seventeen ಇದು ಒಂದು platform for increasing trade in services, ಅಂದ್ರೆ ವಾಣಿಜ್ಯ ಮತ್ತೆ ಟ್ರೇಡ್ ಅನ್ನ ಇನ್ಕ್ರೀಸ್ ಮಾಡೋದ್ರಲ್ಲಿ ಇದನ್ನು ಬಹಳ ಹೆಲ್ಪ್ ಮಾಡುತ್ತೆ. ಮತ್ತು enhancing strategic cooperation and strengthening multilateral relations between all stakeholders. ಈ ಸ್ಟೇಕ್ ಹೋಲ್ಡರ್ಸ್ ಮಧ್ಯ ಮಲ್ಟಿಲ್ಯಾಟರಲ್ ರಿಲೇಷನ್ಸ್ ಅಂದ್ರೆ ವಿವಿಧ ವಲಯದ ಒಂದು ಸಂಬಂಧವನ್ನು ಬೆಳೆಸಲಿಕ್ಕೆ ಸ್ಟ್ರೆಂಥನಿಂಗ್ ಮಾಡೋಕ್ಕೋಸ್ಕರ ಇದೊಂದು ಪ್ಲಾಟ್ಫಾರ್ಮ್ ಆಗಿದೆ. ಅದೇ ರೀತಿ ಈ opportunity to understand the potential for services and to increase F T I flow in the sector, ಅಂದ್ರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಇದನ್ನ ಹೆಚ್ಚಿಗೆ ಮಾಡೋಕ್ಕೋಸ್ಕರ ಇದನ್ನು ಒಂದು ಪೊಟೆನ್ಷಿಯಲ್ ಇದೆ ಒಂದು ಈ ಒಂದು G S Global Exhibition Centre. ಅದೇ ರೀತಿ platform for service sector industry ಅಂದ್ರೆ ಇಂಡಸ್ಟ್ರಿಗಳಿಗೆ ಒಂದು ಪ್ಲಾಟ್ಫಾರ್ಮು, ಅಂದ್ರೆ ಬಿಸ್ನೆಸ್ ಮಾಡೋಕ್ಕೋಸ್ಕರ ಅಥವಾ ಅಕಾಡೆಮಿ ಇರ್ಬೋದು, ಪಾಲಿಸಿ ಮೇಕರ್ಸ್ ಇರ್ಬೋದು, ಮೀಡಿಯಾ ಲೀಡರ್ಸ್ ಇರ್ಬೋದು, ಹಲವಾರು ಅಂದ್ರೆ ಬೇರೆ ಬೇರೆ ದೇಶಗಳ ಜೊತೆಗೆ ಒಂದು ಸಂಬಂಧವನ್ನ ಒಂದು ಒಂದು ಸ್ಟ್ರೆಂಥನಿಂಗ್ ಮಾಡೋಕ್ಕೋಸ್ಕರ ಈ ಒಂದು ಜಿ ಎಸ್ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಈಗ ಅಂದ್ರೆ ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರಲ್ಲಾಗಿದೆ, ಒಳ್ಳೆ ಒಂದು ಒಂದು ಬೆಳವಣಿಗೆ ಕಾಣಿಸ್ತಾ ಇದೆ. ಅದೇ ರೀತಿ platform offering opportunity for networking with business delegation from across the world, ಅಂದ್ರೆ ಬೇರೆ ಬೇರೆ ದೇಶದ ವಲಯದ ಬಿಸ್ನೆಸ್ ಡೆಲಿಗೇಷನ್ಗೆ ಒಂದು ನೆಟ್ವರ್ಕ್ ಒಂದು ಸಂಬಂಧವನ್ನು ಬೆಳೆಸೋಕೆ ಈ ಒಂದು G S two thousand seventeen help ಮಾಡುತ್ತೆ, ಒಂದು ಪ್ಲಾಟ್ಫಾರ್ಮ್ ಆಗಿದೆ ಅಂತ ಹೇಳಲಾಗಿದೆ. ಸೇವಾ ಕ್ಷೇತ್ರದ ಜಾಗತಿಕ ಪ್ರದರ್ಶನ ಇದು ಈ ಒಂದು ಪ್ರದರ್ಶನದ ಮುಖ್ಯ ಗುರಿ ಇಪ್ಪತ್ತು ಸೇವಾ ವಲಯಗಳಾಗಿದೆ. ಅದರಲ್ಲಿ ಮಾಹಿತಿ ತಂತ್ರಜ್ಞಾನ, ಪ್ರವಾಸೋದ್ಯಮ ಮತ್ತು ಆತಿಥ್ಯ, ಲಾಜಿಸ್ಟಿಕ್ಸ್, ಶಿಕ್ಷಣ ಹಾಗೂ ಹಣಕಾಸು ಸೇವೆಗಳು ಸೇರಿವೆ. ಮತ್ತೆ ಈ ಬಾರಿ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಭಾರತದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಬಾಹ್ಯಾಕಾಶ ತಂತ್ರಜ್ಞಾನದ ವಿವಿಧ ಅನ್ವಯಗಳ ಬಗ್ಗೆ ಪ್ರದರ್ಶನವನ್ನು ನೀಡಲಿದೆಯಂತೆ. ಅದೇ ರೀತಿ ಇಸ್ರೋ ಸಾರ್ವಜನಿಕ ಕಾರ್ಯಕ್ರಮದ ಬಗ್ಗೆ ನಿಗಾ ಇರಿಸಲು ಹಾಗೂ ಅನುಷ್ಠಾನಗೊಳಿಸುವ ಬಗ್ಗೆ ಕೂಡ ಪ್ರದರ್ಶನವನ್ನ ನೀಡಲಿದೆಯಂತೆ. ಮತ್ತು ಇದರ ಜೊತೆಗೆ ಪ್ರವಾಸೋದ್ಯಮ ಸಚಿವಾಲಯವು ಇನ್ಕ್ರೆಡಿಬಲ್ ಇಂಡಿಯಾ ಹಾತ್ ಎಂಬ ಪಾಕಶಾಸ್ತ್ರ, ಸಂಸ್ಕೃತಿ ಹಾಗೂ ಕುರಕುಶಲ ಅಂದ್ರೆ ಕರಕುಶಲ ಕಲೆಗಳ ಪ್ರದರ್ಶನವನ್ನು ಈ ಒಂದು ವಸ್ತು ಪ್ರದರ್ಶನದಲ್ಲಿ ಆಯೋಜಿಸಲು ನಿರ್ಧರಿಸುತ್ತೆ. ಇದು ಹದಿನೇಳರಿಂದ ಹದಿನೇಳು ಏಪ್ರಿಲ್ ಹದಿನೇಳರಿಂದ ಇವತ್ತು ಇಪ್ಪತ್ತು ಇಪ್ಪತ್ತು ಏಪ್ರಿಲ್ ಮಟ್ಟ ಮೂರು ದಿವಸ ಈ ಒಂದು ಪ್ರೋಗ್ರಾಮ್, ಈ ಒಂದು ವಸ್ತು ಪ್ರದರ್ಶನ ನಡೀತಾ ಇದೆ. ಅದಕ್ಕೆ ಚಾಲನೆಯನ್ನ ನಮ್ಮ ಭಾರತ ರಾಷ್ಟ್ರಪತಿಯಾದ ಪ್ರಣಬ್ ಮುಖರ್ಜಿ ಅವರು ಚಾಲನೆಯನ್ನ ನೀಡಿದ್ದಾರೆ. ವೀಸಾ ನೀತಿಯನ್ನು ಬದಲಾಯಿಸಿಕೊಂಡ ಆಸ್ಟ್ರೇಲಿಯಾ, ಅಮೆರಿಕ, ಬ್ರಿಟನ್ ಹಾಗೂ ಸಿಂಗಾಪುರ್ ನಂತರ ಈಗ ಆಸ್ಟ್ರೇಲಿಯಾ ತನ್ನ ವೀಸಾ ನೀತಿಯನ್ನ ಬದಲಾಯಿಸಿಕೊಂಡು ವಿದೇಶಿಯರಿಗೆ ಅಂದ್ರೆ ವಲಸಿಗರ ಮೇಲೆ ಕಡಿವಾಣನ ಹಾಕ್ತಾ ಇದೆ.
ಆಸ್ಟ್ರೇಲಿಯಾದವರು ವೀಸಾ ನೀತಿಯನ್ನು ಅಂದ್ರೆ ತಾತ್ಕಾಲಿಕ ಉದ್ಯೋಗಕ್ಕೆ ವಿದೇಶಿಯರನ್ನು ನೇಮಿಸಿಕೊಳ್ಳುವ ಕೊಳ್ಳುವಗೋಸ್ಕರ ವೀಸಾ ಫೋರ್ ಫಿಫ್ಟಿ ಸೆವೆನ್ ಒಂದು ಯೋಜನೆಯನ್ನ ಅವರು ಇತ್ತು, ಆ ಯೋಜನೆಯನ್ನ ರದ್ದಾಗಿದೆ, ಅಂದ್ರೆ ರದ್ದನ್ನ ಮಾಡಿದರೆ. ಈ ಒಂದು ಮಾಹಿತಿಯನ್ನ ಆಸ್ಟ್ರೇಲಿಯಾದ ಪ್ರಧಾನಿಯಾದ ಮಾಲ್ಕಮ್ ಟರ್ನ್ಬುಲ್ ಅವರು ಟರ್ನ್ ಬುಲ್ ಅವರು ಘೋಷಿಸಿದ್ದಾರೆ. ಇವರು ಈಗ ಈ ಒಂದು four fifty seven visa four fifty seven ಯೋಜನೆ ರದ್ದನ್ನು ಮಾಡಿ ಸ್ಥಳೀಯರಿಗೆ ಉದ್ಯೋಗದಲ್ಲಿ ಮೊದಲ ಆದ್ಯತೆಯನ್ನ ನೀಡ್ತಾರಂತ ಒಂದು ಘೋಷಣೆಯನ್ನ ಮಾಡಲಾಗಿದೆ. ಸದ್ಯದಲ್ಲಿ ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಉದ್ಯೋಗಿಗಳಿಗೆ ಫೋರ್ ಫಿಫ್ಟಿ ಸೆವೆನ್ ವೀಸಾ ನೀಡಿದ್ದು, ಇದರ ನಿಷೇಧ ಭಾರತೀಯರ ಮೇಲೆ ಹೆಚ್ಚಿನ ಒಂದು ಪ್ರಭಾವವನ್ನು ಬೀರಲಿದೆ ಅಂತೆ. ಫೋರ್ ಫಿಫ್ಟಿ ಸೆವೆನ್ ವೀಸಾದ ಮೂಲಕ ಆಸ್ಟ್ರೇಲಿಯಾದ ಕಂಪನಿಗಳು ನಾಲ್ಕು ವರ್ಷ ಅವಧಿಗೆ ವಿದೇಶಿಯರನ್ನ ನೇಮಿಸಿಕೊಳ್ಳಬಹುದಾಗಿತ್ತು. ಆದರೆ ಈಗ ಅದನ್ನ ಅದನ್ನ ರದ್ದನ್ನ ಮಾಡಲಾಗಿದೆ. ಈ ಒಂದು ಮಾಹಿತಿಯನ್ನ ಆಸ್ಟ್ರೇಲಿಯಾದ ಪ್ರಧಾನಿಯಾದ ಮಾಲ್ಕಮ್ ಟರ್ನ್ಬುಲ್ ಅವರು ಘೋಷಿಸಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಕೊಳ್ಳೋದು, ಆಸ್ಟ್ರೇಲಿಯಾದ ವೀಸಾ ಯೋಜನೆ ಅಂದ್ರೆ ವೀಸಾ ಯೋಜನೆ ಹೆಸರು four visa four fifty seven, ಅದು ವಿದೇಶಿಯರಿಗೆ ತಾತ್ಕಾಲಿಕವಾಗಿ ಉದ್ಯೋಗಕ್ಕೆ ನೇಮಿಸಿಕೊಳ್ಳುವಗೋಸ್ಕರ ಈ ಒಂದು ಯೋಜನೆಯನ್ನು ಇತ್ತು, ಅದನ್ನ ರದ್ದು ಮಾಡಿದ್ದಾರೆ. ಮತ್ತು ಆಸ್ಟ್ರೇಲಿಯಾದ ಪ್ರಧಾನಿಯಾದ ಮಾಲ್ಕಮ್ ಟರ್ನ್ಬುಲ್. ಓಕೆ, ಎರಡು ಪಾಯಿಂಟ್ಸ್ ಅನ್ನ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳಿ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಹತ್ತು ಸಾವಿರ ರನ್ ಪೂರೈಸಿದ ವಿಶ್ವದ ಮೊದಲ ಕ್ರಿಕೆಟಿಗ ಕ್ರಿಸ್ ಗೇಲ್. ಕ್ರಿಸ್ ಗೇಲ್ ಅವರು ಮೊನ್ನೆ ಈ ಒಂದು I P L ಹತ್ತನೇ ಆವೃತ್ತಿಯ I P L ಆವೃತ್ತಿಯನ್ನು ನಡೀತಾ ಇದೆ, ಒಂದು ಪಂದ್ಯ ನಡೀತದೆ. ಅದರಲ್ಲಿ ಗುಜರಾತ್ ಲಯನ್ಸ್ ತಂಡದ ವಿರುದ್ಧ ಕ್ರಿಸ್ ಗೇಲ್, ವೆಸ್ಟ್ ಇಂಡೀಸ್ನ ಪಟುವಾದ ಕ್ರಿಸ್ ಗೇಲ್ ಅವರು ಒಂದು ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ ಒಂದು ಹೊಸ ದಾಖಲೆಯನ್ನು ಅವರು ನಿರ್ಮಿಸಿದ್ದಾರೆ, ಒಂದು ಬರೆದಿದ್ದಾರೆ. ಅಂದ್ರೆ ಈ ಒಂದು ಹೊಸ ದಾಖಲೆ ಏನಂದ್ರೆ ಟಿ ಟ್ವೆಂಟಿ ಮಾದರಿ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಮೊದಲ ಆಟಗಾರ ಎಂಬ ಕೀರ್ತಿಗೆ ಕ್ರಿಸ್ ಗೇಲ್ ಅವರು ಭಾಜನರಾಗಿದ್ದಾರೆ. ಇವರು ಟೋಟಲ್ ಆಗಿ ಹತ್ತು ಸಾವಿರ ರನ್ ಪೂರೈಸಿದ್ದಾರೆ ಮತ್ತು ವಿಶ್ವದ ಮೊದಲ ಕ್ರಿಕೆಟಿಗ ಎಂಬ ಕೀರ್ತಿಗೆ ಒಂದು ಭಾಜನರಾಗಿದ್ದಾರೆ. ಈ ಗುಜರಾತ್ ಲಯನ್ಸ್ ತಂಡದ ವಿರುದ್ಧ ಎಪ್ಪತ್ತೇಳು ರನ್ ಇವರು ಅಂದ್ರೆ ಬಾರಿಸಿದ್ದಾರೆ, ಎಪ್ಪತ್ತೇಳು ರನ್ ಅನ್ನು ಗಳಿಸಿದ್ದಾರೆ. ಮತ್ತೆ ಈ ಒಂದು ಎಪ್ಪತ್ತೇಳು ರನ್ ಅನ್ನು ಗಳಿಸಿ ಕ್ರಿಕೆಟ್ ಗೇಲ್ ಅವರು ಹತ್ತು ಸಾವಿರ ರನ್ ಪೂರ್ತಿಯನ್ನು ಮಾಡಿದ್ದಾರೆ, ಅಂದ್ರೆ ಪೂರ್ಣಗೊಳಿಸಿದ್ದಾರೆ. ಈ ಒಂದು ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನ ಕ್ರಿಸ್ ಗೇಲ್ ಅವರು ಮತ್ತೆ ಎರಡನೇ ಸ್ಥಾನವನ್ನ ನ್ಯೂಜಿಲೆಂಡ್ ತಂಡದ ಆಟಗಾರರ ಮೆಕ್ಲಮ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, ಅವರು ಏಳು ಸಾವಿರದ ಐನೂರ ಇಪ್ಪತ್ನಾಲ್ಕು ರನ್ ಅನ್ನು ಗಳಿಸಿದ್ದಾರೆ. ಮತ್ತೆ ಎಂಟನೇ ಸ್ಥಾನದಲ್ಲಿ ಕೊಹ್ಲಿ ಅವರು ಅವರು ಆರು ಸಾವಿರದ ಆರುನೂರ ಅರವತ್ತೈದು ರನ್ ಗಳಿಸಿದ್ದಾರೆ. ಮತ್ತು ಸುರೇಶ್ ರೈನಾ ಅವರು ಒಂಬತ್ತನೇ ಸ್ಥಾನದಲ್ಲಿದೆ, ಅವರು ಆರು ಸಾವಿರದ ಐನೂರ ಅರವತ್ತಾರು ರನ್ ಗಳಿಸಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಟಿ ಟ್ವೆಂಟಿ ಕ್ರಿಕೆಟ್ ನಲ್ಲಿ ಹತ್ತು ಸಾವಿರ ರನ್ ಪೂರೈಸಿದ ವಿಶ್ವದ ಮೊದಲ ಕ್ರಿಕೆಟಿಗ ಯಾರಂದ್ರೆ ಕ್ರಿಸ್ ಗೇಲ್ ಅವರು, ಅವರು ವೆಸ್ಟ್ ಇಂಡೀಸ್ ಅವರು. ಓಕೆ, ಫೋರ್ಬ್ಸ್ ಪಟ್ಟಿಯಲ್ಲಿ ಸಾಕ್ಷಿ ದೀಪಾಗೆ ಸ್ಥಾನ. ಜಿಮ್ನಾಸ್ಟಿಕ್ ಪಟುವಾದ ದೀಪಾ ಕರ್ಮಾಕರ್ ಮತ್ತು ರೇಸ್ಲರ್ ಪಟುವಾದ ಸಾಕ್ಷಿ ಮಲಿಕ್ ಹಾಗೂ ನಮ್ಮ ಕರ್ನಾಟಕದ ಈಜುಪಟುಗಾರರಾದ ಶರತ್ ಗಾಯಕ್ವಾಡ್ ಅವರು ಫೋರ್ಬ್ಸ್ ಮ್ಯಾಗಝಿನ್ ಪ್ರಕಟಿಸಿದ under thirty achievers from Asia two thousand seventeen ಎಂಬ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
ಈ ಒಂದು ಪಟ್ಟಿ ಮೂವತ್ತು ವರ್ಷಕ್ಕಿಂತ ಕೆಳಗಿನ ಸಾಧಕರ ಒಂದು ಪಟ್ಟಿ. ಇದರಲ್ಲಿ ನಮ್ಮ ಭಾರತದಿಂದ ಐವತ್ಮೂರು ಮಂದಿ ಈ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಮತ್ತು ಕ್ರೀಡಾ ವಿಭಾಗದಲ್ಲಿ ಮೂರು ಜನ ಮಾತ್ರ ಈ ಒಂದು ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದರಲ್ಲಿ ಜಿಮ್ನಾಸ್ಟಿಕ್ ಪಟು ದೀಪಾ ಕರ್ಮಾಕರ್, ರೆಸ್ಲರ್ ಪಟು ಸಾಕ್ಷಿ ಮಲಿಕ್ ಮತ್ತು ಕರ್ನಾಟಕದ ಈಜು ಪಟುಗಾರರಾದ ಶರತ್ ಗಾಯಕ್ವಾಡ್ ಗಾಯಕ್ವಾಡ್ ಇವರು ಈ ಒಂದು ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಈ ಶರತ್ ಗಾಯಕ್ವಾಡ್ ಅವರು ಇಪ್ಪತ್ತೈದು ವರ್ಷದ ಇವರು ಇಪ್ಪತ್ತೈದು ವರ್ಷದವರು. ಇವರು ಕರ್ನಾಟಕದ ಪ್ಯಾರಾ ಸ್ವಿಮ್ಮರ್ ಅವರು. ಇವರು ದೇಶಕ್ಕೆ ತೊಂಬತ್ತಾರು ಪದಕ ಗೆದ್ದುಕೊಟ್ಟು ಸಾಧಕವನ್ನ ಮಂಡಿಸಿದ್ದಾರೆ ನಮ್ಮ ಭಾರತಕ್ಕೆ. ಅದೇ ರೀತಿ ಸಾಕ್ಷಿ ಮಲಿಕ್ ಇವರು ಹನ್ನೆರಡನೇ ವಯಸ್ಸಲ್ಲಿ ರೆಸ್ಲಿಂಗ್ ಅಭ್ಯಾಸವನ್ನ ಅಭ್ಯಾಸವನ್ನ ಸ್ಟಾರ್ಟ್ ಮಾಡಿದ್ರು. ಇವರು ಹರಿಯಾಣದ ಒಂದು ಪುಟ್ಟ ಗ್ರಾಮದಿಂದ ಬಂದರು ಮತ್ತೆ ಒಲಿಂಪಿಕ್ಸ್ ನಲ್ಲಿ ಪದಕ ಗೆಲ್ಲುವ ಮೂಲಕ ಖ್ಯಾತಿಯನ್ನ ನಮ್ಮ ಭಾರತಕ್ಕೆ ತಂದುಕೊಟ್ಟಿದ್ದಾರೆ. ಹಾಗಾಗಿ ಈಗ ಇವರು ಥರ್ಟಿ ಅಚೀವರ್ಸ್ ಅಂದ್ರೆ under thirty achievers from Asia ಎರಡ್ ಸಾವಿರದ ಹದಿನೇಳು ಪಟ್ಟಿಯಲ್ಲಿ, ಅಂದ್ರೆ ಈ ಒಂದು ಪಟ್ಟಿ ಫೋರ್ಬ್ಸ್ ಮ್ಯಾಗಝೀನ್ ಪ್ರಕಟಿಸಿದ್ದಾರೆ. ಅದರಲ್ಲಿ ಜಿಮ್ನಾಸ್ಟಿಕ್ ಪಟು ದೀಪಾ ದೀಪಾ ಕರ್ಮಾಕರ್, ರೆಸ್ಲರ್ ಪಟು ಸಾಕ್ಷಿ ಮಲಿಕ್ ಮತ್ತು ಈಜು ಪಟು ಶರತ್ ಗಾಯಕ್ವಾಡ್ ಅವರು ಹೆಸರನ್ನ ಪಡೆದುಕೊಂಡಿದ್ದಾರೆ. ಐತಿಹಾಸಿಕ ಬೋಸ್ಟನ್ ಮ್ಯಾರಥಾನ್ ಓಡಿದ ಸಾಗರ್. ವಿಶ್ವದ ಅತಿ ಪ್ರಾಚೀನ ಹಾಗೂ ಐತಿಹಾಸಿಕ ಬೋಸ್ಟನ್ ಮ್ಯಾರಥಾನ್ನಲ್ಲಿ ಭಾರತದ ಅಂಧ ಓಟಗಾರ ಸಾಗರ್ ಬಹೇತಿ ಅವರು ಈ ಒಂದು ಮ್ಯಾರಥಾನ್ನಲ್ಲಿ ಓಡಿ ಪೂರ್ಣವನ್ನಗೊಳಿಸಿದ್ದಾರೆ. ಇವರು ಈ ಒಂದು ಮ್ಯಾರಥಾನ್ನಲ್ಲಿ ಫಿನಿಶ್ ಮಾಡಿದ ಮೊದಲ ಭಾರತೀಯ ಎಂಬ ಹೆಸರಿಗೆ ಪಾತ್ರವನ್ನಾಗಿದ್ದಾರೆ. ಈ ಒಂದು ಮ್ಯಾರಥಾನ್ನಲ್ಲಿ ಮೂವತ್ತು ಸಾವಿರಕ್ಕೂ ಅಧಿಕ ಮಂದಿ ಪಾಲ್ಗೊಂಡಿದ್ದರು. ಇದು ನೂರ ಇಪ್ಪತ್ತೊಂದನೇ ಆವೃತ್ತಿಯ ಮ್ಯಾರಥಾನ್. ಇದರಲ್ಲಿ ಸಾಗರ್ ಅವರು ನಾಲ್ಕು ಗಂಟೆಗಳಲ್ಲಿ ಈ ಒಂದು ಮ್ಯಾರಥಾನ್ ಅಲ್ಲಿ ಓಡಿ ಫಿನಿಶ್ ಅನ್ನು ಮಾಡಿದ್ದಾರೆ ಮತ್ತು ಓಡಿದ ಅಂತರ ನಲವತ್ತೆರಡು ಪಾಯಿಂಟ್ ಒಂದು ಆರು ಕಿಲೋಮೀಟರ್. ಸಾಗರ್ ಅವರು ಸಾಗರ್ ಬಹೇತಿ ಅವರು ಬೆಂಗಳೂರು ಮೂಲದವರು. ಇವರಿಗೆ ಅಂಧ ಹಾಗೂ ದ್ರಷ್ಟಹೀನ ಸಂಸ್ಥೆಯಾದ ಮ್ಯಾಸಚೂಸೆಟ್ಸ್ ಅಸೋಸಿಯೇಷನ್ ಅವರು ಅವರ ಒಂದು ಬೆಂಬಲದೊಂದಿಗೆ ಮ್ಯಾರಥಾನ್ ಅಲ್ಲಿ ಪಾಲ್ಗೊಂಡಿದ್ದರು. ಸೊ ಹಾಗಾಗಿ ಇವರು ಈ ಒಂದು ಮ್ಯಾರಥಾನ್ ಅಲ್ಲಿ ಫಿನಿಶ್ ಮಾಡಿದ ಮೊದಲ ಭಾರತೀಯ ಎಂಬ ಹೆಸರಿಗೆ ಪಾತ್ರವನ್ನ ಆಗಿದ್ದಾರೆ. ಪ್ರೋಬ್ಸ್ ಪಟ್ಟಿಯಲ್ಲಿ ಕರ್ನಾಟಕದ ಹುಡುಗ, ಕರ್ನಾಟಕದ ಈಜುಗಾರರಾದ ಪ್ಯಾರಾಲಿಂಪಿಕ್ ಈಜುಗಾರ ಮತ್ತು ಕೋಚ್ ಶರತ್ ಗಾಯಕ್ವಾಡ್ ಅವರು ಮೂವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಪ್ರೋಬ್ಸ್ ಪಟ್ಟಿಯಲ್ಲಿ ಅವರನ್ನ ಹೆಸರನ್ನ ದಾಖಲೆಯಾಗಿದೆ. ಅಂದ್ರೆ ಈಗ ತಾನೇ ಹೇಳಿದ ಪ್ರಕಾರ ನಿಮಗೆ ಪ್ರೋಬ್ಸ್ ಮ್ಯಾಗಝೀನ್ ಅಲ್ಲಿ under thirty achievers from Asia ಏನು ಒಂದು ಪಟ್ಟಿ ಇದೆ, ಅದರಲ್ಲಿ ನಮ್ಮ ಕರ್ನಾಟಕದ ಮೂಲದ ಪ್ಯಾರಾಲಿಂಪಿಕ್ ಈಜುಗಾರ ಮತ್ತು ಕೋಚ್ ಶರತ್ ಗಾಯಕ್ವಾಡ್ ಅವರು ಹೆಸರನ್ನು ಪಡೆದುಕೊಂಡಿದ್ದಾರೆ ಆ ಒಂದು ಪಟ್ಟಿಯಲ್ಲಿ. ಇವರು ಬೆಂಗಳೂರದವರು. ಇವರು ಜನಿಸಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಇವರು ಎರಡ್ ಸಾವಿರದ ಒಂಬತ್ತರ ಐವಾಸ್ ವಿಶ್ವ ಗೇಮ್ಸ್ ನಲ್ಲಿ ಭಾಗವಹಿಸುವ ಮೂಲಕ ಅಂತಾರಾಷ್ಟ್ರೀಯ ಕ್ರೀಡಾಕೂಟಕ್ಕೆ ಕಾಲಿಟ್ಟಿದ್ರು.
ಮತ್ತೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಬರ್ಲಿನಲ್ಲಿ ನಡೆದ I D M swimming ಚಾಂಪಿಯನ್ಶಿಪ್ನಲ್ಲಿ ಒಂದು ಬೆಳ್ಳಿ ಮತ್ತು ಎರಡು ಕಂಚನ್ನ ಪಡೆದುಕೊಂಡಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಲಂಡನ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ ದೇಶದ ಮೊದಲ ಕ್ರೀಡಾಪಟು ಎಂಬ ಹೆಗ್ಗಳಿಕೆ ಪಾತ್ರವನ್ನ ಆಗಿದ್ದಾರೆ. ಓಕೆ, ಇವರು ಎರಡ್ ಸಾವಿರದ ಹನ್ನೊಂದರಿಂದ ಬೆಂಗಳೂರಿನ ಗೋ ಸ್ಪೋರ್ಟ್ಸ್ ಫೌಂಡೇಶನ್ ಸಹಕಾರ ಪಡೆಯುತ್ತಿದ್ದಾರೆ. ಹಾಗಾಗಿ ಈ ಒಂದು ಪ್ರೋಬ್ಸ್ ಪಟ್ಟಿಯಲ್ಲಿ ನಮ್ಮ ಭಾರತದ, ನಮ್ಮ ಕರ್ನಾಟಕದ ಮೂಲದ ಈಜುಗಾರ ಶರತ್ ಗಾಯಕ್ವಾಡ್ ಅವರು ಈ ಒಂದು ಮೂವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಪಟ್ಟಿಯಲ್ಲಿ ಅವರು ಒಂದು ಹೆಸರನ್ನ ಪಡೆದುಕೊಂಡಿದ್ದಾರೆ. ವಿದೇಶ ಪರಿಚಯ ಎರಿಟ್ರಿಯಾ. ಎರಿಟ್ರಿಯಾ ದೇಶದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಎರಿಟ್ರಿಯಾ ದೇಶದ ರಾಜಧಾನಿ ಆಸ್ಮೇರಾ. ಇದಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇಪ್ಪತ್ನಾಲ್ಕು ಮೇ ಹತ್ತೊಂಬತ್ತು ನೂರ ತೊಂಬತ್ಮೂರು. ಇದರ ವಿಸ್ತೀರ್ಣ ಒಂದು ಪಾಯಿಂಟ್ ಒಂದು ಏಳು ಲಕ್ಷ ಚದರ ಕಿಲೋಮೀಟರ್. ಇದರ ಆಡಳಿತಾತ್ಮಕ ಭಾಷೆ ಅರೇಬಿಕ್, ಇಂಗ್ಲಿಷ್. ಮತ್ತೆ ಇಲ್ಲಿ ಆಡಳಿತ ಪ್ರಾಂತ್ಯಗಳು ಆರು, ಜನಸಂಖ್ಯೆ ಐವತ್ತೆಂಟು ಪಾಯಿಂಟ್ ಆರು ಒಂಬತ್ತು ಲಕ್ಷ, ಸಾಕ್ಷರತೆ ಎಪ್ಪತ್ಮೂರು ಪಾಯಿಂಟ್ ಎಂಟು ಪರ್ಸೆಂಟ್, ಕೃಷಿ ಭೂಮಿ ಎಪ್ಪತ್ತೈದು ಪಾಯಿಂಟ್ ಒಂದು ಪರ್ಸೆಂಟ್, ಕರೆನ್ಸಿ ನಕ್ಷಾ. ಖಂಡ ಆಫ್ರಿಕಾ. ಈ ಆಫ್ರಿಕಾ ಖಂಡದಲ್ಲಿ ಎರಿಟ್ರಿಯಾ ದೇಶ ಬರುತ್ತೆ. ಇದರ ಕರೆನ್ಸಿ ನಕ್ಷಾ. ಇದರ ರಾಜಧಾನಿ ಆಸ್ಮೇರ್. ಇದರ ಅಧ್ಯಕ್ಷೀಯ ಆಡಳಿತ ಅಂದ್ರೆ ಸಂವಿಧಾನ ಜಾರಿಯಾಗಿದ್ದು ಈ ಒಂದು ಎರಿಟ್ರಿಯಾಗೆ ಇಪ್ಪತ್ಮೂರು ಮೇ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ. ಇದರ ರಾಷ್ಟ್ರಗೀತೆ ಎರಿಟ್ರಿಯಾ ಎರಿಟ್ರಿಯಾ ಎರಿಟ್ರಿಯಾ, ರಾಷ್ಟ್ರೀಯತೆ ಎರಿಟ್ರಿಯನ್, ಪ್ರಮುಖ ಧರ್ಮ ಇಸ್ಲಾಂ, ಅಧ್ಯಕ್ಷ ಇಸಾಹಿಲ್ ಆಫ್ ಓರ್ಕಿ ಆಫ್ ಆಫ್ ಓರ್ಕಿ. ಏಕಸದನ ಅಂದ್ರೆ ನ್ಯಾಷನಲ್ ಅಸೆಂಬ್ಲಿ ಅಥವಾ ಹೆಗರವ ಬೈಟೋ, ಇದರಲ್ಲಿ ಸದಸ್ಯರು ನೂರ ಐವತ್ತು ಜನ. ಸರ್ವೋಚ್ಚ ನ್ಯಾಯಾಲಯ ಹೈಕೋರ್ಟ್, ರಾಷ್ಟ್ರೀಯ bank central bank of the Eritrea. ಆರ್ಥಿಕ ವರ್ಷ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದು. ರಾಷ್ಟ್ರೀಯ ರಜಾ ದಿನ ಮೇ ಇಪ್ಪತ್ನಾಲ್ಕು. ಇದು ರಫ್ತನ್ನು ಮಾಡುವುದು ಚಿನ್ನ ಮತ್ತು ಇತರ ಖನಿಜಗಳು ಮತ್ತು ಸಣ್ಣ ಕೈಗಾರಿಕಾ ಸಾಮಗ್ರಿ. ಈ ಇಲ್ಲಿ ಇದೆ ನೋಡಿ ರಾಷ್ಟ್ರ ಲಾಂಛನ, ಇದು ಒಂಟೆ ತರದೇನಿದೆ ಇದು ರಾಷ್ಟ್ರ ಲಾಂಛನ. ಅಲ್ಲಿ ಎರಿಟ್ರಿಯಾ ಈ ಆಫ್ರಿಕಾದಲ್ಲಿ ಬರುತ್ತೆ. ಇಲ್ಲಿ ನೋಡಿ ಎರಿಟ್ರಿಯಾ ಅಂತಿದೆ, ಇಲ್ಲಿ ಎರಿಟ್ರಿಯಾ ಬರುತ್ತೆ. ಇದರ ರಾಜಧಾನಿ ಆಸ್ಮೇರ್. ಓಕೆ, ನೆನ್ಪಿಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿ. ಎರಿಟ್ರಿಯಾ ಒಂದು ದೇಶ ಆಫ್ರಿಕಾದಲ್ಲಿ ಬರುತ್ತೆ. ಇದರ ರಾಜಧಾನಿ ಆಸ್ಮೇರ್, ಇದರ ಇದರ ಕರೆನ್ಸಿ ನಕ್ಷಾ. ಓಕೆ, ಪ್ರಶ್ನೆಗಳನ್ನ ನೋಡೋಣ. ಮೊದಲನೇ ಪ್ರಶ್ನೆ, ಹಾನಿಕಾರಕ ಅಥವಾ ಮಾಲಿನ್ಯಕಾರಕ ವಸ್ತುಗಳ ಸಾರಥಿಯು ಆಹಾರ ಸರಪಳಿಯ ಒಂದೊಂದು ಕೊಂಡಿಯಲ್ಲಿ ಮೇಲೆ ಸಾಗುತ್ತಿದ್ದಂತೆ ಕ್ರಮೇಣ ಹೆಚ್ಚುತ್ತಾ ಹೋಗುವ ಪ್ರಕ್ರಿಯೆಗೆ ಏನವರು ಆ ಒಂದು ಪ್ರಕ್ರಿಯೆಗೆ ಜೈವಿಕ ಸಂವರ್ಧನೆ ಅಂತ ಕರೀತಾರೆ. ಎರಡನೇ ಪ್ರಶ್ನೆ, ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು? ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದವರು J J Thomson Thomson. Okay, ಬೀಜ ಕೇಂದ್ರದ ಅತ್ಯಂತ ಸಮೀಪದಲ್ಲಿರುವ ಪ್ರಥಮ ಕಕ್ಷೆ ಯಾವುದು? ಅದು ಕೆ ಕಕ್ಷೆ. ಪ್ರತಿಯೊಂದು ಕಕ್ಷೆಯು ಗರಿಷ್ಠ ಟೂ ಎನ್ ಟು ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತದೆ ಎಂದು ನಿಲ್ಸ್ ಬೋರ್ ಸೂಚಿಸಿದವರು. ಇಲ್ಲಿ ಇ ಎನ್ ಎಂದರೇನು? ಇ ಎನ್ ಅಂದ್ರೆ ಕಕ್ಷೆಗಳ ಸಂಖ್ಯೆ.
ಪರಮಾಣು ಸಂಖ್ಯೆಯನ್ನು ಯಾವ ಅಕ್ಷರದಿಂದ ಸೂಚಿಸುವರು? ಪರಮಾಣು ಸಂಖ್ಯೆಯನ್ನ ಜೆಡ್ ಅಕ್ಷರದಿಂದ ಸೂಚಿಸ್ತಾರೆ. ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಸಂಖ್ಯೆಯನ್ನು ಏನೆನ್ನುವರು? ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಸಂಖ್ಯೆಯನ್ನು ಪರಮಾಣು ರಾಶಿ ಸಂಖ್ಯೆ ಅಂತ ಕರೀತಾರೆ. ಬೇರೆ ಬೇರೆ ರಾಶಿ ಸಂಖ್ಯೆಯನ್ನು ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳನ್ನು ಏನೆನ್ನುವರು? ಬೇರೆ ಬೇರೆ ರಾಶಿ ಸಂಖ್ಯೆಯನ್ನು ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳನ್ನ ಐಸೋಟೋಪ್ಸ್ ಅಂತ ಕರೀತಾರೆ. ಕನ್ನಡದಲ್ಲಿ ಸಮಸ್ಥಾನಿಗಳು ಅಂತ ಕರೀತಾರೆ. ಈರುಳ್ಳಿಯಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ಈ ಈರುಳ್ಳಿಯಲ್ಲಿ ಇರುವ ವರ್ಣತಂತುಗಳ ಸಂಖ್ಯೆ ಹದಿನೆಂಟು. ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ ಯಾರು? ಕರೋಲಸ್ ಲಿನೇಯರ್. ಇವರು ಆಧುನಿಕ ವರ್ಗೀಕರಣದ ಶಾಸ್ತ್ರದ ಪಿತಾಮಹ. ಶಿಲೀಂಧ್ರ ಮತ್ತು ಇತರ ಸಸ್ಯಗಳ ನಡುವಣ ವ್ಯತ್ಯಾಸ ಗುರುತಿಸಿದವರು ಯಾರು? ಈ ಶಿಲೀಂಧ್ರ ಮತ್ತು ಇತರ ವಸ್ತುಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸಿದವರು ರಾಬರ್ಟ್ ವಿಟ್ಹೇಕರ್. ಜೀವಿಗಳ ಯಾವ ಸಾಮ್ರಾಜ್ಯಕ್ಕೂ ಸೇರದ ಜೀವಂತ ಕಣ ಎಂದು ಕರೆಯುವ ಗುಂಪು ಯಾವುದು? ಈ ಜೀವಿಗಳ ಯಾವ ಸಾಮ್ರಾಜ್ಯ ಅಂದ್ರೆ ವೈರಸ್ಗಳ ಸಾಮ್ರಾಜ್ಯ. ವೈರಸ್ಗಳ ಸಾಮ್ರಾಜ್ಯಕ್ಕೂ ಸೇರದ ಜೀವಂತ ಕಣ ಎಂದು ಕರೆಯುವ ಒಂದು ಗುಂಪು ಅದು ವೈರಸ್ಗಳು. ಅಮೀಬಾ ಯಾವುದರ ಮೂಲಕ ಚಲಿಸುತ್ತದೆ? ಅಮೀಬಾ ಮಿಥ್ಯ ಮಿಥ್ಯಪಾದ ಮೂಲಕ ಅದು ಚಲಿಸುತ್ತೆ. ಮಲೇರಿಯಾ ರೋಗವನ್ನು ಉಂಟು ಮಾಡುವ ಸೂಕ್ಷ್ಮಜೀವಿ ಯಾವುದು? ಮಲೇರಿಯಾವನ್ನ ಉಂಟು ಮಾಡುವ ಮಲೇರಿಯಾ ರೋಗವನ್ನು ಉಂಟು ಮಾಡುವ ಸೂಕ್ಷ್ಮಜೀವಿ Plasmodium vivax. Thank you thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ಚಾನಲ್ಗೆ ಹೋಗಿ, ಅಂದ್ರೆ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ ನಲ್ಲಿ K P S C tutor ಅಂತ ನೀವು ಟೈಪ್ ಮಾಡಿದಾಗ ಈ ತರ ಒಂದು ಚಾನಲ್ ನ ಬರುತ್ತೆ. K P S C tutor ಅಂತ ಈ ತರ ಪೇಜು. ನಿಮ್ಮ ರೈಟ್ ಹ್ಯಾಂಡ್ ನಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಬಟನ್ ಇದೆ, ಅದರಲ್ಲಿ ಕ್ಲಿಕ್ ಮಾಡಿದ್ರೆ ಅದರ ಮೇಲೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಇರ್ತೀರಾ. ಮತ್ತೆ ನಾವು ಯಾವುದೋ ಒಂದು ಹೊಸ ವಿಡಿಯೋ ಹಾಕಿದ್ರೆ ಇಮಿಡಿಯೇಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಮತ್ತೆ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ಈ ವಿಡಿಯೋನ ನಿಮಗೆ ಪಿ ಪಿ ಟಿ ಬೇಕಾದ್ರೆ ನನ್ನ Telegram ಚಾನಲ್ ಜಾಯ್ನ್ ಆಗಿ, ಮತ್ತೆ Facebook ಪೇಜ್ ಇದೆ, ಅಲ್ಲಿ ಸಹಿತ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ನನ್ನ ಲಿಂಕ್ ಅನ್ನು ಪ್ರೊವೈಡ್ ಮಾಡಿದ್ದೀನಿ. ಅದೇ ರೀತಿ ನಿನ್ನೆ ಒಂದು ನಾನು ಕ್ವಶನ್ ಅನ್ನು ಹೇಳಿದ್ದೆ, ಏನಂದ್ರೆ ಬೈಸಾಖಿ ಹಬ್ಬ ಪಂಜಾಬ್ನಲ್ಲಿ ನಾನು ಆಚರಣೆ ಮಾಡ್ತಾರಂತ ಹೇಳಿದ್ದೆ. ನನಗೂ ಡೌಟ್ ಇದೆ, ನಾನು ವಿಕಿಪೀಡಿಯಾ ನೋಡಿದಾಗ ಬೈಸಾಖಿ ಅಂತ ತೋರಿಸ್ತದೆ, ಬೈಸಾಖಿಗೆ ಇನ್ನೊಂದು ವೈಸಾಖಿ ಅಂತ ಕರೀತಾರಂತೆ. ಬೈಸಾಖಿ ಹಬ್ಬ ಯಾವ ಜಿಲ್ಲೆಯಲ್ಲಿ ಅಂದ್ರೆ ಯಾವ ರಾಜ್ಯದಲ್ಲಿ ಆಚರಿಸ್ತಂತೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದೆ. ಒಬ್ರು ಕಮೆಂಟ್ ಹಾಕಿದರೆ ಅದು ಪಂಜಾಬ್ ಅಂತ, ಇದು ಸಾರಿ ವೆಸ್ಟ್ ಬೆಂಗಾಲ್ ಅಂತ ಹಾಕಿದ್ದಾರೆ. ನನಗೂ ಇನ್ನೂ ಕನ್ಫರ್ಮ್ ಇಲ್ಲ, ನಾನು ನನ್ನ ಪ್ರಕಾರ ಪಂಜಾಬ್ ಇದೆ. ಯಾರಿಗಾದ್ರೂ ಗೊತ್ತಿದ್ರೆ ವಿತ್ ಪ್ರೂಫ್ ಅದು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಅನ್ನು ಮಾಡಿ. Okay, thank you thank you so much.